ಹಲೋ ಗೆಳೆಯರೆ, ಎಲ್ರಿಗೂ ನಮಸ್ಕಾರ. ಪ್ರತಿಭಾ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಪದಗಳನ್ನು ತಿಳಿದುಕೊಳ್ಳೋಣ. SDA, FDA, PDO ಮತ್ತು ವಿಲೇಜ್ ಅಕೌಂಟೆಂಟ್ಗೂ ಕೂಡ ಉಪಯುಕ್ತವಾಗುವಂಥದ್ದು. ವಿಶೇಷವಾಗಿ 3ನೇ ತರಗತಿಯಲ್ಲಿ ಬಂದಂತಹ ಪದಗಳು. 3ನೇ ತರಗತಿ ಎಂದು ನಾವು ಹಗುರವಾಗಿ ತಿಳಿಯುವಂತಿಲ್ಲ. ಒಂದು ಎರಡು ಪದ ಇದರೊಳಗಡೆ ಬಂದರೆ ಅದೇ ಬಹಳ ಮುಖ್ಯವಾದ ಒಂದು ಮಾರ್ಕ್ಸ್ ನಮಗೆ ಬೇಕಾಗಿರುವಂಥದ್ದಾಗಿರುತ್ತೆ. ಅದಕ್ಕೋಸ್ಕರ ನಾವು ಪದಗಳನ್ನು ನೋಡೋಣ. ಅದರು ಕಂಪಿಸು, ನಡಗು. ಅರಗು ಕರಗು, ಪಚನವಾಗು. ಅಹಿಂಸೆ ಪೀಡಿಸದಿರುವಿಕೆ. ಅನೀತಿ ಅನ್ಯಾಯ. ಆಕೃತಿ ಆಕಾರ ರೂಪ. ಆಧಾರ ಆಶ್ರಯ ಮೂಲ. ಆವೇಶ ರೋಷ ಸಿಟ್ಟು. ಉಚ್ಚ ಉನ್ನತ ಎತ್ತರವಾದ. ಉಡುಪು ಉಡುವ ಬಟ್ಟೆ. ಉತ್ಪಾದಿಸು ತಯಾರಿಸು ಸಿದ್ಧಪಡಿಸು. ಎದುರು ಬದುರಾಗು ಮುಖಾಮುಖಿಯಾಗು ಅಭಿಮುಖಿಯಾಗು. ಎದೆಗುಂದು ಧೈರ್ಯ ಕಳೆದುಕೊಳ್ಳು ಹೆದರು. ಹೊಗೆ ಎಸೆ ಬೀಸಾಡು. ಕಪಾಟು ಬೀರು ಅಲಮರು. ಕರ್ತವ್ಯ ಕೆಲಸ ಕಾರ್ಯ. ಕರ್ರನೆ ಕಪ್ಪಗೆ. ಕರುಣಿಸು ಮರುಕದಿಂದ ನೀಡು ದಯಪಾಲಿಸು. ಕಾಡು ಪೀಡಿಸು ತೊಂದರೆ ಕೊಡು ವನ ಅರಣ್ಯ. ಕಾತರ ಆತುರ ಉತ್ಸುಕತೆ. ಕೆದರು ಹರಡು. ಕುಟಿಲ ವಂಚನೆ ಮೋಸ. ಕುಂದು ಕುಗ್ಗು. ಕೊಚ್ಚೆ ಕೊಳೆತ ವಸ್ತು. ಕೊಂಡಾಡು ಹೊಗಳು ಪ್ರಶಂಸೆ ಮಾಡು. ಕೋರು ಬಯಸು ಬೇಡು. ಗಡಿಗೆ ಮಣ್ಣಿನ ಪಾತ್ರೆ. ಗೆಳೆಯ ಸಂಗಡಿಗ ಜೊತೆಗಾರ ಮಿತ್ರ. ಗುಟ್ಟು ರಹಸ್ಯ. ಗೂಡು ಪಕ್ಷಿಗಳ ವಾಸಸ್ಥಾನ ಪೊಟರೆ. ಚಕ್ರ ಗಾಲಿ. ಚರಂಡಿ ಮೋರಿ ಗಟಾರ. ಚಾಲು ಆರಂಭ ಚಲಾವಣೆ. ಚಿಂತೆ ಯೋಚನೆ ಕಳವಳ. ಚಿತ್ಕಾರ ಅರಚುವಿಕೆ ಚೀತ್ಕಾರ, ಅರಚುವಿಕೆ, ಬೊಬ್ಬರಿಯುವಿಕೆ. ಜಗಳ, ಕಲಹ, ಕಿತ್ತಾಟ. ಜೋಪಾನ, ಎಚ್ಚರಿಕೆ, ರಕ್ಷಣೆ. ತಟ್ಟನೆ, ಕೂಡಲೇ. ತ್ರಾಣ, ಶಕ್ತಿ. ತ್ರಿಕೋನ, ಮೂರು ಕೋನಗಳ ಆಕೃತಿ. ತೋರುವೆ, ಕಾಣಿಸುವೆ. ದರಬಾರ, ಸಭಾಸ್ಥಾನ. ದವಸ, ಕಾಳು. ದರ್ಪ, ಜಂಬ, ಅಹಂಕಾರ. ದಿಕ್ಕಾಪಾಲು, ಚದುರು. ದುಂಡನೆ, ವೃತ್ತಾಕಾರ, ವರ್ತುಲ. ದಾಟಿ, ರೀತಿ. ನನಸು, ಸತ್ಯ, ನಿಜ. ನಿತ್ರಾಣ, ಬಲಹೀನ, ದುರ್ಬಲ. ನೀಚ, ಕೆಳಮಟ್ಟದ. ನೀತಿ, ನಿಯಮ. ನ್ಯಾಯ, ಕಾನೂನು. ಪರಡಿ, ತಕ್ಕಡಿ, ತ್ರಾಸು. ಪರಡಿ ಹೊಸ ಪದ. ಪರಾರು, ಅನ್ಯರು, ಹೊರಗಿನವರು. ಪೋರಿ, ತುಂಟಿ. ಪದರ, ಮಡಿಕೆ, ಪೊರೆ. ಪ್ರವಾಸಿ, ಪ್ರಯಾಣಿಕ, ಯಾತ್ರಿಕ. ಪ್ರವಾಹ, ತುಂಬಿ ಹರಿಯುವಿಕೆ. ಪೌಷ್ಟಿಕ, ಪುಷ್ಟಿ ಕೊಡುವ, ಗಟ್ಟಿ ಮುಟ್ಟುತನ ಕೊಡುವ. ಪರಿಮಳ, ಸುವಾಸನೆ, ಕಂಪು. ಪುಷ್ಟಿ, ಬಲಿಷ್ಠ. ಪೂಸು, ಅಚ್ಚು, ಲೇಪಿಸು. ಪೋರಿ, ತುಂಟಿ. ಪಕ್ಕ, ಮಗ್ಗಲು. ಬಲು, ಬಹಳ. ಮಧುರ, ಸಿಹಿಯಾದ, ಮನೋಹರ. ಮಜಾ, ಸಂತೋಷ, ಆನಂದ. ಮಲಿನ, ಕೊಳೆ, ಹೊಲಸು. ಮರಗು, ಮನಸ್ಸು ಕರಗು, ಸಂಕಟಪಡು. ಮುಸ್ಸಂಜೆ, ಸೂರ್ಯ ಮುಳುಗುವ ಹೊತ್ತು. ಮೊಗ, ಮುಖ. ಮಾತ್ಸಾರು, ಶಿಕ್ಷಕರು. ರೋಗ ರುಜಿನ, ಕಾಯಿಲೆ. ವಿಶ್ವವಿಖ್ಯಾತ, ಜಗತ್ಪ್ರಸಿದ್ಧ. ವ್ಯಾಪಾರಿ, ವರ್ತಕ. ಶೃಂಗಾರ, ಅಲಂಕಾರ, ಸಿಂಗಾರ. ಸಣಕಲು, ಸೊರಗಿದ. ಸಮೂಹ, ಗುಂಪು. ಸೆಳೆಯು, ಎಳೆಯು, ಆಕರ್ಷಿಸು. ಸಂದೇಹ, ಮಹತ್ವದ ಮಾತು, ವಿಶೇಷ ಸುದ್ದಿ. ಸಂಭ್ರಮ, ಸಡಗರ. ಸಂತೃಪ್ತಿ, ಸಂತೋಷ, ನೆಮ್ಮದಿ. ಸುಸ್ತಾಗು, ಆಯಾಸಗೊಳ್ಳು. ಸೂಸು, ಬೀರು, ಹರಡು. ಸೊತ್ತು, ಸೊತ್ತು, ವಸ್ತು. ಸ್ಪಂದಿಸು, ಮಿಡಿ. ಸುಮ್ಮನೆ, ಕಾರಣವಿಲ್ಲದೆ. ಉಯ್ಯಿ, ಎರೆಯು, ಒಯ್ಯಿ. ಹುಸಿ, ಸುಳ್ಳು, ಅಸತ್ಯ.